ವೀಕ್ಷಕರೇ ನಮಸ್ಕಾರ. ಇವತ್ತು ಶ್ರಾವಣಿ ತಿಂಗಳ ಕೊನೆಯ ಸಂಕ್ರಮಣದ ಕೊನೆಯ ದಿನ, ನಾಳೆಯಿಂದ ಕನ್ಯೆ ತಿಂಗಳು. ಆ್ಯಕ್ಚುಲಿ ಇವತ್ತು ನಾನೊಂದು ಕಡೆ ಪೂಜೆ ಕೊಡಬೇಕು ಅಂತ ಹೇಳಿ ಅಂದ್ಕೊಂಡೆ, ಅದು ಮಣೂರು ಬೊಬ್ಬರ್ಯ ದೇವಸ್ಥಾನಕ್ಕೆ. ಯಾಕಂತ ಹೇಳಿದರೆ ಈ ಮಣೂರು ಬೊಬ್ಬರ್ಯ ದೇವಸ್ಥಾನದಲ್ಲಿ ಒಂದಷ್ಟು ಶಕ್ತಿ ಇದೆ. ಈ ವಾಹನ ವಿಚಾರವಾಗಿ ನಾನು 2018ರಲ್ಲಿ ಅಂದ್ಕೊಂಡಂತಹ ಪೂಜೆ ಇದು. 2018ರಲ್ಲಿ ಅಂದ್ಕೊಂಡಿದ್ದು 2024ರಲ್ಲಿ ಇವತ್ತು ಪೂಜೆ ಮಾಡಿದೆ, 6 ವರ್ಷದ ನಂತರ. 2018ರಲ್ಲಿ ಆಳ್ವಾಸ್ ವಿರಾಸತ್ ಕಾರ್ಯಕ್ರಮವನ್ನು ನಾವು ಆಳ್ವಾಸ್ ಕಾಲೇಜ್ ಅವ್ರನ್ನ ಕರೆಸಿ ಕೋಟದಲ್ಲಿ ಮಾಡಿದ್ದೇವೆ. ಅದರ ಪ್ರಚಾರಕ್ಕೆ ನಾನು ಓಡಾಡ್ತಾ ಇದ್ದೆ. ಆ ದಿವಸ ನನ್ನ ಕಾರೇನೋ ಒಂದು ಸಮಸ್ಯೆ ಆಗುವಂಥ ಪರಿಸ್ಥಿತಿ ಇದ್ದಿತ್ತು. ಅದು ಮಣೂರು ಬೊಬ್ಬರ್ಯ ದೇವಸ್ಥಾನದ ಎದುರುಗಡೆನೆ. ಅದೇನೋ ಆ ದೇವರ ಶಕ್ತಿ, ಅದು ಈ ಹಳೆಯರೆಲ್ಲ ಹೇಳ್ತಾರೆ ಯಾವ ಮೈಕದಲ್ಲಿ ಪಾಸ್ ಐತೇನೋ ಅಂಥೇಳಿ. ಅಂದರೆ ಯಾವ ಮಾಯದಲ್ಲಿ ನನ್ನ ಗಾಡಿ ಇನ್ನೊಂದು ಗಾಡಿ ಎದುರುಗಡೆಯಿಂದ ಪಾಸಾಗಿದ್ದು ನನಗೆ ಗೊತ್ತಿಲ್ಲ. ಬಟ್ ಆ ದಿವಸ ನಾನು ಅಂದ್ಕೊಂಡಿದ್ದೆ, ಬೊಬ್ಬರ್ಯ ನೀನು ನನ್ನನ್ನು ಪಾಸ್ ಮಾಡಿದ್ದೆ, ನನ್ನನ್ನು ಉಳಿಸಿದ್ದೆ, ಸೊ ಹಾಗಾಗಿ ನಾನು ಇವತ್ತು ನಿನಗೆ ಪೂಜೆ ಕೊಡಬೇಕು ಒಂದು ದಿವಸ ಅಂಥೇಳಿ. ಬಟ್ ಅದು ತುಂಬ ಟೈಮಿಂದ ನಾನು ಅನ್ಕೊಂತ ಇದ್ದದ್ದು ಆಗ್ತಾ ಇರಲಿಲ್ಲ. ಬಟ್ ಅದು ಇವತ್ತು ನೆರವೇರಿತು. ಬಹಳ ಖುಷಿ ಆಯಿತು. ಸಂಕ್ರಮಣದ ಕೊನೆಯ ದಿನ ಇವತ್ತು ನಾನು ಬೊಬ್ಬರನಿಗೆ ಪೂಜೆ ಕೊಟ್ಟೆ ಅಂಥೇಳಿ. ಈ ನಮ್ಮೂರಲ್ಲೇ ಒಂದಿಷ್ಟು ಬೊಬ್ಬರ್ಯ ದೇವಸ್ಥಾನಗಳಿತ್ತು, ಅದೆಲ್ಲ ರೋಡ್ ಸೈಡ್ ಇರುವಂಥದ್ದು ತಾವೆಲ್ಲರೂ ನೋಡಿರ್ತೀರಿ. ಕುಂದಾಪುರದಲ್ಲಿ, ಆಮೇಲೆ ಕೋಟ ಹೈಸ್ಕೂಲಲ್ಲಿ, ಕೋಟದಲ್ಲಿ, ಮಣೂರಲ್ಲಿ. ಈ ನಾವು ಡೈಲಿ ವಾಹನವನ್ನು ಓಡಿಸೋರು, ನನ್ನೊಂದು 7-8 ಗಾಡಿ ಓಡ್ತಾ ಇರುತ್ತೆ. ನನ್ನ ವಾಹನಗಳಲ್ಲಿ ಬಂಡಿಯಾಗಿ, ಆ ಬಂಡಿಯಲ್ಲಿ ಬೊಬ್ಬರೆ ನೀನು ಬಂದು ಕೂತ್ಕೋ ಅಂತ ಹೇಳಿ ನಾವು ಆಶೀರ್ವಾದ ಪಡ್ಕೊಂಡು ಬೊಬ್ಬರಿನ ಹತ್ರ ಬೇಡ್ಕೊಂಡು ಬಂತು. ಬಹಳ ಚಂದ ಮಾಡಿ ಪೂಜೆ ಮಾಡಿ ಕೊಟ್ಟರು ಭಟ್ರು. ಅಲ್ಲಿಯ ಎಲ್ಲ ಸ್ನೇಹಿತರ ಹಾಗೆ ತುಂಬ ಸಪೋರ್ಟ್ ಮಾಡಿದ್ರು ಇವತ್ತಿನ ಕಾರ್ಯಕ್ರಮ ಪೂಜಾ ವಿಧಿವಿಧಾನದಲ್ಲಿ. ಬಹಳ ಖುಷಿ ಆಯಿತು. ತಾವೆಲ್ಲರೂ ಯಾರಾದರೂ ಆ ಕಡೆ ಈ ಕಡೆ ಹೋಗೋರಿದ್ದರೆ ಬೊಬ್ಬರನಿಗೆ ಒಂದು ಕೈ ಮುಗ್ದು ಹೋಯ್ನಿ. ನೀವೆಲ್ಲರೂ ರೋಡ್ ಸೈಡ್ ಇರುವಂಥ ಒಂದಷ್ಟು ದೇವಸ್ಥಾನಗಳನ್ನು ನಾವು ನೋಡ್ತಾ ಇರ್ತೀವಿ. ಆದರೆ ಈಗ ನಮ್ಮೂರಲ್ಲಿ ಒಂದೊಂದು ರೋಡ್ ಸೈಡ್ ಇರುವಂಥ ದೇವಸ್ಥಾನಗಳಿಗೆ ನಾವೆಲ್ಲರೂ ಒಂದು ಪೂಜೆ ಕೊಡ್ಕತ್ತೆ. ಯಾಕಂತ ಹೇಳಿದ್ರೆ ನಾವು ಗಾಡಿಯಲ್ಲಿ ತಿರುಗುವವರು, ಆಲ್ಮೋಸ್ಟ್ ಬೆಳಗ್ಗೆಯಿಂದ ಸಂಜೆ ತನಕ ಗಾಡಿಯಲ್ಲಿ ತಿರುಗ್ತಾ ಇರ್ತೀವಲ್ಲ, ಹಾಗಾಗಿ ಆ ಗಾಡಿ, ಆ ವಾಹನ, ಆ ಬಂಡಿಯ ರಕ್ಷಣೆಗಾಗಿ ಆ ದೇವರು ನಮ್ಮ ಜೊತೆ ಇರಲಿ, ನಮ್ಮ ಬೆನ್ನೆಲುಬಾಗಿ ನಿಲ್ಲಿ ಅನ್ನುವಂಥ ಕಾರಣಕ್ಕಾಗಿ ನಾವೊಂದು ಕೆಲವು ಕಡೆ ಪೂಜೆಯನ್ನು ಅಥವಾ ಒಂದೇ ಕೈ ಮುಗಿದು ಹೋಗೋದನ್ನು ಅಭ್ಯಾಸ ಮಾಡ್ಕೊಳಕತ್ತೆ. ವೀಕ್ಷಕರೇ, ಮತ್ತಿಷ್ಟು ವೀಡಿಯೋಕ್ಕೆ ನಿಮ್ಗೆ ಸ್ವಾಗತ. ನಾನು ತುಂಬ ವೀಡಿಯೋವನ್ನು ಶೇರ್ ಮಾಡ್ತೇನೆ, ನೀವೆಲ್ಲರೂ ಕೂಡ ಸಪೋರ್ಟ್ ಮಾಡ್ಕ.